ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಕಡಿಮೆ ಹೂಡಿಕೆ ಮಾಡಿ ಹೆಚ್ಚಿನ ಲಾಭ ಗಳಿಸುವ ಹಳ್ಳಿಯಲ್ಲಿ ಆರಂಭಿಸಬಹುದಾದ ಒಳ್ಳೆಯ ಬಿಸಿನೆಸ್ ಐಡಿಯಾಗಳನ್ನು ಹೇಳುವ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದ ಸ್ವಂತ ಉದ್ದಿಮೆ ಆರಂಭಿಸಬೇಕು ಎನ್ನುವ ಮಹದಾಸೆ ಇದ್ದೇ ಇರುತ್ತದೆ. ಅದರಲ್ಲೂ ಹಳ್ಳಿಗಳಲ್ಲಿ ಉದ್ಯೋಗದ ಕೊರತೆ ಇರುತ್ತದೆ. ಆಗ ಒಂದು ವ್ಯಾಪಾರ ಮಾಡಲು ಐಡಿಯಾ ಇರುವುದಿಲ್ಲ, ಅಂದರೆ ಭಯ, ಯಾವಾಗ ನಾವು ಲಾಸಲ್ಲಿ ಹೋಗ್ತೇವೆ ಎಂಬ ಭಯ ಇದ್ದೇ ಇರುತ್ತದೆ. ಅದಕ್ಕೆಂದಲೇ ಇವತ್ತಿನ ವಿಡಿಯೋದಲ್ಲಿ ನಾವು 5 ಹೊಸ ಐಡಿಯಾಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಾವು ಸಾಕಷ್ಟು ಬಿಸಿನೆಸ್ ಐಡಿಯಾಗಳನ್ನು ನಿಮಗೆ ತಿಳಿಸಲಿದ್ದೇವೆ. ಹೂಡಿಕೆ ಮಾಡುವ ಸ್ಥಿತಿಗತಿ ನಿಮ್ಮಲ್ಲಿದ್ದರೆ ಹಳ್ಳಿಯಲ್ಲಿದ್ದುಕೊಂಡು ಉತ್ತಮ ಲಾಭವನ್ನು ಗಳಿಸಬಹುದು. ಹಳ್ಳಿಗಳಲ್ಲಿ ಯಾವ ಉದ್ಯಮೆಯನ್ನು ಆರಂಭಿಸಿ ಉತ್ತಮವಾದ ಲಾಭ ಗಳಿಸಲು ಸಾಧ್ಯವಾಗುತ್ತವೆ ಎನ್ನುವ ಮಾಹಿತಿಯನ್ನು ಇಲ್ಲಿ ನಾವು ಕೊಡೋಣ. ಇದರಿಂದ ನಿಮಗೆ ಕೃಷಿ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದರೆ ಹಣ್ಣು ತರಕಾರಿಗಳನ್ನು ಬೆಳೆದು ಮಾರಾಟ ಮಾಡಿದರೆ ಉತ್ತಮ ಲಾಭವನ್ನು ಗಳಿಸಬಹುದು. ಇದಕ್ಕಾಗಿ ನೀವು ಹೆಚ್ಚು ಹಣ ಹೂಡಿಕೆ ಮಾಡಬೇಕೆಂದಿಲ್ಲ, ಇರುವುದರಲ್ಲಿ ಕೃಷಿಯನ್ನು ಆರಂಭಿಸಿದರೆ ಸಾಕು. ಇನ್ನು ಎರಡನೇದಾಗಿ, ಹಳ್ಳಿಯಲ್ಲಿ ನೀವು ಎಲೆಕ್ಟ್ರಾನಿಕ್ ಸರಕುಗಳ ಅಂಗಡಿಗಳನ್ನು ತೆರೆದರೆ ಅದು ಕೂಡ ನಿಮಗೆ ಒಳ್ಳೆಯ ಲಾಭವನ್ನು ತಂದುಕೊಡುತ್ತದೆ. ಹಳ್ಳಿಗಳಲ್ಲಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಮೂರನೇದಾಗಿ ಟೀ ಸ್ಟಾಲ್ ಬಿಸ್ನೆಸ್. ಈಗ ಎಲ್ಲೆಡೆ ಚಹಾದ ಅಂಗಡಿಯ ಉದ್ಯಮಿಗಳು ಎಲ್ಲಿ ಕಂಡುಬರುತ್ತಾರೆ. ನೀವು ಕೂಡ ಈ ಉದ್ಯಮವನ್ನು ಆರಂಭಿಸಬಹುದು. ಇದಕ್ಕಾಗಿ ನೀವು ಹೆಚ್ಚು ಹಣ ವ್ಯಯ ಮಾಡಬೇಕಾಗಿಲ್ಲ, ಆದರೂ ಸಹ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ನಾಲ್ಕನೆಯದು ಫಾಸ್ಟ್ ಫುಡ್ ಬಿಸ್ನೆಸ್. ಇದು ಕೂಡ ಒಳ್ಳೆಯ ಲಾಭವಿರುವ ಬಿಸ್ನೆಸ್ ಆಗಿದೆ. ಈ ಉದ್ದಿಮೆಯು ಹಳ್ಳಿಯಾಗಿರಲಿ ಪಟ್ಟಣವೇ ಆಗಿರಲಿ ಎಲ್ಲೆಡೆ ಇದರ ಆದ್ಯತೆ ಹೆಚ್ಚಿದೆ. ಪಾನಿಪುರಿ, ಬರ್ಗರ್, ಮೊಮೋಸ್ ಮುಂತಾದ ಹಲವು ಬಗೆಯ ತಿನಿಸುಗಳು ಹಳ್ಳಿಯಲ್ಲಿ ಬಹಳ ಇಷ್ಟವಾಗುತ್ತದೆ. ನೀವು ಅಡಿಗೆಯಲ್ಲಿ ಆಸಕ್ತಿ ಹೊಂದಿದ್ದರೆ ಇಂತಹ ಫಾಸ್ಟ್ ಫುಡ್ ಕಾರ್ನರ್ಗಳನ್ನು ಸ್ಟಾರ್ಟ್ ಮಾಡ್ಬೋದು.
ಇನ್ನು ಕೊನೆಯದು ಬಂದು ಪಬ್ಲಿಕ್ ಸರ್ವಿಸ್ ಸೆಂಟರ್, ಅಂದರೆ ಆನ್ಲೈನ್ ಸೆಂಟರ್. ಸರ್ಕಾರದ ವಿವಿಧ ಸೇವೆಗಳು ಮತ್ತು ಯೋಜನೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ನಮ್ಮ ಗ್ರಾಮದ ಜನರಿಗೆ ಯಾವಾಗಲೂ ಸಾರ್ವಜನಿಕ ಸೇವಾ ಕೇಂದ್ರ ಅಗತ್ಯವಿದೆ. ಆದ್ದರಿಂದ ನೀವು ಈ ಆನ್ಲೈನ್ ಸರ್ವಿಸ್ ಸೆಂಟರ್ ಉದ್ಯಮವನ್ನು ಪ್ರಾರಂಭಿಸಿ ಪ್ರತಿ ಅರ್ಜಿಯ ಮೇಲೆ 50ರಿಂದ 100 ರೂಪಾಯಿ ಶುಲ್ಕ ವಿಧಿಸಿ ದಿನಕ್ಕೆ ಅಂದರು 5ರಿಂದ 10 ಗಿರಾಕಿಯನ್ನು ಪಡೆದು ತಿಂಗಳಿಗೆ 20,000 30,000ದವರೆಗೆ ದುಡಿಯಬಹುದು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.